ನೀವ್ ಯಾಕೆ ಯಾವಾಗ್ಲೂ ಆ ಸರ ಮತ್ತೆ ಖಡ್ಗ ಹಾಕಿರ್ತೀರಾ?
ಈ ಬಳೆ ಬಂದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಬೀದರ್ಗೆ ಹೋದಾಗ, ಬೀದರ್ನಲ್ಲಿ ಗುರುದ್ವಾರ ಇದೆ, ನಾನೊಂದು ಪ್ರೋಗ್ರಾಮ್ಗೆ ಹೋಗಿದ್ದೆ ಅಲ್ಲಿ. ಆ ಗುರುದ್ವಾರನಲ್ಲಿ ಅಲ್ಲಿ ಕರ್ಕೊಂಡೋಗಿ ನನಗೆ ಅಲ್ಲಿ ಗುರುಗಳು ನನಗೆ ಇದು ಕೊಟ್ಟಿದ್ದರು. ಇದು ಕೊಟ್ಟು ಒಂದು ಕತ್ತಿ ಪ್ರೆಸೆಂಟ್ ಮಾಡಿದರು. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಅದು ನನ್ನ ಕೈನಲ್ಲಿದೆ. ಆ್ಯಂಡ್ ಇನ್ನೊಂದೇನಾಗುತ್ತೆ ಅಂದರೆ, ನಾನು ಆಮೇಲೆ ಲೆಫ್ಟ್ ಹ್ಯಾಂಡರ್ ಬೇಸಿಕಲಿ. ನನಗೆ ಈ ವೆಯ್ಟು ಈ ವೆಯ್ಟು ಚೇಂಜ್ ಇರೋದ್ರಿಂದ ಈಗೇನಾಗಿದೆ, ಇದು ಅನಿವಾರ್ಯ, ನನಗೆ ಹಾಕ್ಕೊಳ್ಳೇಬೇಕು ನಾನು. ಯಾಕೆಂದರೆ ಇದು ಹಾಕಿದಾಗ the weight will be balance, ನನಗೆ ಎರಡು ಕೈಗೂ ಅದು ಬ್ಯಾಲೆನ್ಸ್ ಆಗ್ತದೆ. ಆ್ಯಂಡ್ ಅದು ಇಲ್ಲದೆ ಕಷ್ಟ ಅನ್ಸುತ್ತೆ. ಇದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಬಂತು, ಇದು ನನ್ನ ಜೊತೆನೇ ಹೋಗುತ್ತೆ ಅಂತಲೇ ನಾನು ಹೇಳೋದು. ಯಾಕೆಂದರೆ ನನ್ನ ಅವಿಭಾಜ್ಯ ಅಂಗ ಆಗಿದೆ. ಇದಿಲ್ಲದೆ ನಾನು ಆಚೆ ಹೋಗೋಕೆ ಚಾನ್ಸಸ್ ಇಲ್ಲ, ಇದಿರಲೇಬೇಕು ನನ್ನ ಜೊತೆ. ಇದು ಇವನ್ ಫಿಲಮ್ನಲ್ಲಿ ಕೂಡ ಅದು ಹೇಳಿದೆ. ಅದೇನಾಗಿದೆ ಅಂದರೆ, ಇದು ಇದೊಂದು.